ಅಷ್ಟೇ 100 ಜನ ಮೇಲೆ
ಸರ್ ನೋಡಿ ನೋಡಿ, ನಿಮ್ಮೊಂದು ವಿಷಯ ಹೇಳಿದಿಲ್ಲ ನನಗೆ. ಯಾವುದೇ ಒಂದು ಜಗಳ ಆದ್ರೂ ಆ ಸಿಚುವೇಶನ್ಗೆ ಜಗಳ ಆಗಿರೋದಲ್ಲ, ಹಳೇದು ವಿಷಯಗಳಿರ್ತವೆ. ನಾನು ಹೇಳ್ತೀನಿ ಏನು ವಿಷಯ ಅಂತ. ನಾನು ಇಲ್ಲಿ ವಾಪಸ್ ರಿಪೋರ್ಟ್ ಆಗಿ ಬರ್ಬೇಕಾದ್ರೆ ಚಿದಣ್ಣ ಏನು ಅಂದಿದ್ದ ಗೊತ್ತಾ ಚಿದಣ್ಣ ಅವನು? ನಿಮ್ಗೆ ಇವೆಲ್ಲ ಬೇಕಾ ಸರ್? ಇದು ಮೆಸ್ಕಾಂ ಎದುರು ಹಾಕೊಂಡು ಬರ್ಬೇಕಾ ನೀವು?
ಹೇಳಿದೆ.
ಹಾಂ, ಇವನು ಇವನು ನನ್ನ ಮಗ ಹೇಳೋನು ಯಾವ ಇವನು?
ಹೇಳಿದೆ ನಾನು.
ಯಾರು ಇವನು ನನಗೆ ಹೇಳಕ್ಕೆ?
ಸುಪ್ರೀತ್, ಹಳೆ ವಿಷಯ ಎಲ್ಲ ಬೇಡ.
ಸರ್ ಬೇಡ, ಒಂದು ನಿಮಿಷ, ಇದು ಮುಗ್ದು ಬಿಡ್ಬೇಕೀಗ. ವಿಷಯ ಬಂದ್ಬಿಟ್ರೆ ಮುಗ್ದು ಬಿಡ್ಬೇಕು. ಇವ್ನು ಯಾವ ಚಿದಣ್ಣ ನನಗೆ ಹೇಳಕ್ಕೆ?
ಸುಪ್ರೀತ್ ಮಾತಾಡಿ.
ಹಾ, ನನಗೆ ಅವತ್ತಿಂದನೂ ಮೈಯಲ್ಲಿ ಕೊತ ಕೊತ ಅಂತ ಕುದೀತಾ ಉಂಟು ಬೆಂಕಿ.
ಅದಕ್ಕೆ ಆ ಟೆನ್ಷನ್ಗೆ ಮಾಡಿದ್ರೆ ನಿಮ್ಗಿದು, ಅದಕ್ಕೆ ಮಾಡಿದ್ದಿದು.
ನನಗೆ ನಾನು ಯಾವ ಟೆನ್ಷನ್? ಏ, ನಾನು ಇನ್ನೂ ಮಾಡ್ತೀನಿ ಕಣ, ನಿನ್ನ ನಂಬಲ್ಲ ನಾನು.
ಮಾಡಿ, ನಮ್ಮ ನಂಬುದೇ ಬೇಡ, ನಂಬುದೇ ಬೇಡ.
ನಿನ್ನ ನೋಡಲ್ಲ ಇಲ್ಲಿ ಸುಳ್ಯದಲ್ಲಿರೋ ತನಕನುವೆ ನೀನ್ ಎಂತ ಹಚ್ಚ ಅಂತ ನಮ್ಮ ತಾಯಿಯವರು ನಿಂತ ಹೇಳವ್ರೆ. ನಮ್ಮ ತಾಯಿಯವರು ಎದೆ ಮುರ್ಕೊಂಡು ನಿನ್ನಿಂದ ಬೆಳೆದವನು ಸರ್ವನಾಶ ಆಗೋಗ್ತಿ ಅಂದವರು ನಮ್ಮ ತಾಯಿ ಅನ್ಕೋ.
ಹಾ, ಸಾಕು ಸಾಕು ಹಾ ಹಾ ಆಯ್ತು, ಸರ್ವನಾಶ ಆಗ್ಲಿ, ತೊಂದರೆ ಇಲ್ಲ, ಆಗ್ಲಿ, ತೊಂದರೆ ಇಲ್ಲ, ಆಯ್ತು.
ಅದಕ್ಕೆ ಭವಿಷ್ಯ ಸಾಕ್ಷಿ, ಭವಿಷ್ಯ ಸಾಕ್ಷಿ.
ಭವಿಷ್ಯ ನೀವೇ ಕೊಂದ್ರಲ್ಲ ಭವಿಷ್ಯ.
ಯಾರು ನಾನು ಯಾರು ಬಂದಿದ್ದು?
ನೀವೇ ಯಾರು ನೀವು ಒಂದು ನೀವೇ ಮಾಡ್ಲಿಕ್ಕೆ ಬಂದದ್ದು.
ಯಾರು ಬಂದಿದ್ದು? ಮಗನ ಬರಿಯ ಗೋಡೆ ಯಾರು ಬಂದಿದ್ದು? ಯಾರು ಬಂದಿದ್ದು? ನಿಮ್ಮ ಅಮ್ಮನ ಆಣೆ ಹೇಳು, ಯಾಕೆ ಕೊಂದಿದ್ದು ಅಂತ. ಯಾವ ಮನುಷ್ಯನ ತರ ಇದ್ದ ಹೊಟ್ಟೆ ಅನ್ನ ತಿಂತ ಹೇಳ್ತಿದ್ಯೋ ನೀನು?
ಅಲ್ಲ, ನೀವು
ಯಾರು ಹೇಳುತ್ತೆ ಕೊಂದಿದ್ದೀನಿ ಅಂತ? ಈಗಲೇ 1 ಲಕ್ಷ ತಗೊಂಡಿದ್ಯಲ್ಲೋ ಫಿಟ್ಟಿಂಗ್ ಇಟ್ಕೊಂಡವ್ರ ಹತ್ರ.
ಒಂದಷ್ಟು ತಗೊಂಡಿದ್ದಾರೆ, ಯಾರು ಅಬ್ಜೆಕ್ಷನ್ ಉಂಟು ನಾನು
ಇದೆ ಅಲ್ಲ, ಈಗ ನಿಂತ ದೇವರು ಹೇಳ್ತೀನಿ, ನನ್ನ ತಾಯಿ ವಿಷಯಕ್ಕೆ ಬಂದವನು ಯಾವನು ಉದ್ಧಾರ ಆಗಿಲ್ಲ ಜೀವನದಲ್ಲಿ.
ಯಾರು ನಾನೇ ನಾನು ನಿಮ್ಮಲ್ಲಿ ಯಾವ ಬಂದಿದೆ ಅಂತ ಹೇಳಿ ನೀವು
ನೀನು ಸಂಸಾರ ನೀನು ನಿನ್ ಸಂಸಾರ, ನಿನ್ ಮಗು, ನಿನ್ ಸಂಸಾರ.
ನಿನ್ನ ಅಪ್ಪಲ್ಲ ನಾನು ಸರ್, ನಾನಲ್ಲ
ಯಾವ ನೋಡೋ, ಬರ್ಬಾದಾಗೋಗ್ತೀಯ ನೀನು, ಬರ್ಬಾದು.
ನಿಮ್ಗೆ ಮಾಡದಂತ ನಿಮ್ಗೆ ಯಾವ ಯೋಗ್ಯತೆ ಇಲ್ಲದೆ ಬೇಡ, ನನ್ನ ಹೆಸರಿಗೆ ಬರಬೇಡಿ. ನಿಮ್ಗೆ ಯಾವ ಯಾರನ್ನ ಹೆಂಡತಿ ಇಟ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ಲ, ಹೆಂಡತಿ ಇಟ್ಕೊಳ್ಳಿಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ.
ಮಾತಾಡಿದ್ದು
ನಾವು ನನ್ನ ಹತ್ರ ಮಾತಾಡ್ಲಿಕ್ಕೆ ಬರ್ತಾರೆ ಯಾರು?
ಯಾರು ಯಾರು ಬಂದಿದ್ದು?
ಮಾತಾಡಿ, ನಮ್ಗೆ ಏನುಂಟು ಅದನ್ನು ಮಾತಾಡುವ.
ಆ
ಆಯ್ತಾ? ನೋಡಿ ಸರ್.
ಬೇಡ, ನಾನು ಮಾತಾಡಲಿಲ್ಲ, ನಾನು ಮಾತಾಡಲಿಲ್ಲ.
ಸರಿ, ಫೈನ್ ಇಡು, ನಡಿಯೋ.
ಹಾ, ಇದು ನಂಗೆ ಬೇಕು, ನಂದು, ನಾನು ಮಾತಾಡ್ತೇನೆ, ನೀವಲ್ಲ ಮಾತಾಡುದು.